ಮಲ್ಲೇಶ್ವರದ ಬಿಜೆಪಿ ಕಚೇರಿಯ ಫೈಟ್ ಇಂದ RSS full upset ಆಗಿದೆ. ಮಲ್ಲೇಶ್ವರ ಟು ಚಾಮರಾಜಪೇಟೆಯ RSS ಆಫೀಸ್ ವರೆಗೂ ಕೂಡ ಗದ್ದಲದ ಘಾಟ್ ಹೋಗ್ತಾ ಇದೆ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ RSS ನ ಕೇಶವ ಕೃಪಾ ಕಚೇರಿ ಉಸ್ತುವಾರಿ ವಿರುದ್ಧವೇ ದೂರನ್ನ ಕೊಟ್ಟಿದ್ದಾರೆ ಮಾಜಿ ಸಚಿವ sriramulu. ಎಲ್ಲರ ಮುಂದೆ ನಿರಾಧಾರವಾದಂತಹ ಆರೋಪವನ್ನ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಉಸ್ತುವಾರಿ radha mohan das agarwal ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಸಂಡೂರು ಸೋಲಿಗೆ ನಾನೇ ಕಾರಣ ಅಂತ ಆರೋಪವನ್ನ ಮಾಡಿದ್ದಾರೆ ಉಸ್ತುವಾರಿ. ಚುನಾವಣೆಯಲ್ಲಿ ನನಗೆ ಯಾವುದೇ ಜವಾಬ್ದಾರಿಯನ್ನ ನೀಡಿರಲಿಲ್ಲ. ಕೊನೆಯ ಹಂತದಲ್ಲಿ ನನ್ನನ್ನ ಪ್ರಚಾರಕ್ಕೆ ಬನ್ನಿ ಅಂತ ಕರೆದ್ರು. ಎಲ್ಲಾ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ರು ಜನಾರ್ದನ್ ರೆಡ್ಡಿ ಅವರು. ಜವಾಬ್ದಾರಿಯನ್ನ ಕೊಟ್ಟವರನ್ನ ಬಿಟ್ಟು ನನ್ನನ್ನ ಟಾರ್ಗೆಟ್ ಮಾಡಿದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಜನಾರ್ದನ್ ರೆಡ್ಡಿ ಮಾಡಿರುವಂತಹ ತಪ್ಪಿಗೆ ನನ್ನನ್ನ ಹೊಣೆ ಮಾಡ್ತಿದ್ದಾರೆ, ಬೇಕೆಂದೇ ಪಕ್ಷದಲ್ಲಿ ನನ್ನನ್ನ ಕಡೆಗಣಿಸ್ತಿದ್ದಾರೆ ಅಂತ sriramulu ಅಳಲನ್ನ ತೋಡ್ಕೊಂಡಿದ್ದಾರೆ. BL Santosh ಗಮನಕ್ಕೂ ಕೂಡ ತಂದಿದ್ದಾರೆ sriramulu. ರಾಜ್ಯ ಬಿಜೆಪಿಯಲ್ಲಿ ಬೆಂಕಿ ಬಿರುಗಾಳಿನೇ ಎದ್ದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಬಣಗಳ ಬಡಿದಾಟನೆ ಸಿಕ್ಕಾಪಟ್ಟೆ ಬಿಜೆಪಿಗೆ ತಲೆನೋವಾಗಿತ್ತು. ಇದರ ನಡುವೆ ಈ ಬಣಗಳ ಬಡಿದಾಟವನ್ನ ಶಮನ ಮಾಡಬೇಕು, ಎಲ್ಲರ ಬಾಯಿ ಮುಚ್ಚಿಸಬೇಕು ಅನ್ನೋದಾಗಿ ಕೋರ್ ಕಮಿಟಿ ಸಭೆಯನ್ನ ಕರೆದಿದ್ರು. ಆದ್ರೆ ಬಿಜೆಪಿಯ ಉಸ್ತುವಾರಿ ವಿರುದ್ಧನೇ ಈಗ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ sriramulu ಅವರು. ಮಲ್ಲೇಶ್ವರದ ಬಿಜೆಪಿ ಕಚೇರಿಯಲ್ಲಿ ಆದಂತ ಅಪ್ಸೆಟ್ ಏನಿದೆಯಲ್ಲ, ಇದು ಚಾಮರಾಜಪೇಟೆಯ RSS ಆಫೀಸ್ವರೆಗೂ ಕೂಡ ಈ ಗದ್ದಲದ ಘಾಟ್ ಹೋಗಿ ತಲುಪಿಟ್ಟಿದೆ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿದೆ RSS ನ ಕೇಶವ ಕೃಪಾ ಕಚೇರಿ. ಈಗ ಮಲ್ಲೇಶ್ವರಮಲ್ಲಿರುವಂತಹ ಬಿಜೆಪಿ ಕಚೇರಿಯಲ್ಲಾದಂತಹ ಫೈಟ್ ಏನಿದೆಯಲ್ಲ, ಇದು RSS ನ ಕಚೇರಿವರೆಗೂ ಹೋಗಿ ತಲುಪಿಬಿಟ್ಟಿದೆ. ಉಸ್ತುವಾರಿಯ ವಿರುದ್ಧವೇ ದೂರನ್ನ ಕೊಟ್ಟಿದ್ದಾರೆ ಮಾಜಿ ಸಚಿವ sriramulu. ಅಂದ್ರೆ ಎಲ್ಲರ ಮುಂದೆ ಆಧಾರವೇ ಇಲ್ಲದೆ ನಿರಾಧಾರವಾದಂತ ಆರೋಪವನ್ನ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ಉಸ್ತುವಾರಿ radha mohan das agarwal ವಿರುದ್ಧ ಈಗ ದೂರು ಕೊಟ್ಟಿದ್ದಾರೆ. ಅಂದ್ರೆ ಕೋರ್ ಕಮಿಟಿಯ ಸಭೆಯಲ್ಲಿ ಎಲ್ಲರ ಮುಂದೆ ಸಂಡೂರು ಸೋಲಿಗೆ ನಾನೇ ಕಾರಣ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಚುನಾವಣೆಯಲ್ಲಿ ನನಗೆ ಯಾವುದೇ ಜವಾಬ್ದಾರಿಯನ್ನ ಕೊಟ್ಟಿರಲಿಲ್ಲ. ಕೊನೆಯ ಹಂತದಲ್ಲಿ ಚುನಾವಣೆಯ ಪ್ರಚಾರಕ್ಕೆ ಬನ್ನಿ ಅಂತ ನನ್ನನ್ನ ಕರೆದಿದ್ರು. ಆದರೆ ಕಂಪ್ಲೀಟ್ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದು ಜನಾರ್ದನ ರೆಡ್ಡಿ. ಜವಾಬ್ದಾರಿಯನ್ನ ಕೊಟ್ಟವರನ್ನ ಬಿಟ್ಟುಬಿಟ್ಟು ನನ್ನನ್ನ ಟಾರ್ಗೆಟ್ ಮಾಡಿದ್ರೆ ಹೇಗೆ? ಯಾವುದೇ ರೀತಿಯಾದಂತ ಆಧಾರ ಇಲ್ಲ. ಸುಖಾಸುಮ್ಮನೆ ನನ್ನ ಮೇಲೆ ಈ ರೀತಿಯಾದಂತ ಆರೋಪಗಳನ್ನ ಮಾಡಿದ್ರೆ ಹೇಗೆ? ಪಕ್ಷದಲ್ಲಿ ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ? ಜವಾಬ್ದಾರಿ ಯಾರಿಗೆ ಕೊಟ್ಟಿದ್ದಾರೆ ಅವರನ್ನು ಕೇಳಬೇಕು. ಆದ್ರೆ ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದಾಗಿ ಫುಲ್ ಗರಂ ಆಗಿದ್ದಾರೆ. ಅಂದ್ರೆ ಬೇಕಂತಾನೆ ಪಕ್ಷದಲ್ಲಿ ನನ್ನನ್ನ ಕಡೆಗಣಿಸ್ತಿದ್ದಾರೆ ಅಂತ ರಾಮುಲು ಅಳಲನ್ನ ತೋಡ್ಕೊಂಡಿದ್ದಾರೆ. BL Santosh ಗಮನಕ್ಕೂ ಕೂಡ ಈಗ sriramulu ಇವೆಲ್ಲ ವಿಚಾರವನ್ನ ತಂದಿದ್ದಾರೆ.